ಏನು ಮಾಡತ್ತೀರಿ ಸುವರ್ಣಕ್ಕಾರ? ಮತ್ತು ನಾನು ಒಂದು ದಿವಸ ಕಡ್ಲಿ ಹುರಿದಿದ್ದೆ ರೀ ಬ್ಯಾಳಿ ಹೊಡ್ಯಾಕ. ಮತ್ತು ನಿಮ್ಮ ಮನೆಗೆ ಬರ್ಬೇಕಂತ ಮಾಡೇನ್ರಿ. ಬಿಸಿಕಲಾಗ ಒಡದು ಇಡ್ಬೇಕಂತ ಮಾಡೇನ್ರಿ. ತಂಪಿಗೆ ಮೆತ್ತಗಾಗಿದ್ದೀವಿ ರೀ ಕಡ್ಲಿ. ಮಳೆ ಹತ್ತಿ ಬಿಸಿಲ ಇಲ್ಲಲ್ರಿಪ್ಪ, ಹವಾಕ ತಂಪಿಗೆ ಕಡ್ಲಾಗಿದ್ದು ಕಡ್ಲಿ ಮೆತ್ತಗಾಗಿದ್ದೀವಿ ರೀ. ಬಿಸಿಲಿಗೆ ಅವನ್ನ ಒಣಾಕಕ್ಕೆ ಬಿಸಿಲ ಇಲ್ಲ, ಅದಕ್ಕೆ ಹುರ್ದನ್ರಿ ಒಂದು ದಿವಸ ಹುರ್ಕಡ್ಲಿ ಹಿಟ್ಟಿಗೆ. ಮತ್ತು ಬಿಸಿಕಲಾಗ ಬೀಸಕ್ಕೆ ಬರ್ಬೇಕಂತ ಮಾಡೇನಿ. ಅಕ್ಕಾರ ಅದಾರಿಲ್ಲ ಅಂತ ನೋಡಾಕ ಬಂದೀನಿ ರೀ.
ಅದೇನು ಬಾರ್ರಿ ಲಲಿತಕ್ಕಾರ, ಎಲ್ಲಿ ಹೋಗಲ್ರಿ, ಮನ್ಯಾಗ ಅದನಿ. ಮತ್ತು ಅಷ್ಟಮಿ ಐತಲ್ರಿ, ಮನ್ಯಾಗ ಹೊರೆ ಮಾಡಾತನಿ. ನೀನೆ ಗಣಪನ ಹಬ್ಬಲ್ಲ, ಹುಡುಗರು ಗಣಪನಿ ತಿಟ್ಟ ಲಘು ಬಂದಿದ್ದು, ಅವ್ರು ಕರ್ಕೊಂಡು ಸಾರಿಸೋದು ಮಾಡೀನಿ ರೀ. ಇನ್ನೂ ಐತ್ರಿ ಸಾರಿಸೋದು. ನಾನು ಗಿರಣಿ ಕಾಳು ಹಾಕಿಸ್ಬೇಕು.
ನಮ್ಮದು ಇನ್ನೂ ಅಟ ಅಲ್ಲಲ್ಲೇ ಐತ್ರಿ. ಮತ್ತು ಇವು ನೋಡ್ರಿ, ಗಿರ್ನಿ ಕಾಳು ಸಜ್ಜು ಮಾಡಿ ಗಿರ್ನ್ಯಾಗ ಇಟ್ಟು ಬಂದು ಹಾಕಿಸ್ಕೊಂಡ್ರ ಮತ್ತು ಐತ್ಯಾರ ನಾವು ಕೊಡಾಕ ಕುಂದಿರ್ತಾವಂತ್ರೆ. ಶನಿವಾರ ಐತ್ಯಾರ ಅಟ ಅಡ್ಗೆ ಮಾಡ್ಕೊಕ್ ಬರ್ತೈತಿ. ಕರ್ಜಿಕಾಯಿ, ಹೋಳ್ಗೆ, ಗಾರ್ಗೆ, ಚಕ್ಕಲಿ ಇವನ್ನೆಲ್ಲ ಮಾಡ್ಕೊಂತ ಕುಂದ್ರಾಕ್ ಬರ್ತೈತ್ರಿ ಗಿರ್ನಿ ಕಾಳು ಹಾಕಿಸ್ಕೊಂಡ್ವಿ ಅಂದ್ರೆ.
ನಾನು ಅನ್ನೇವ ಮುಂಜಾಲ್ಯಾಗ ನಿನ್ನೆ ನೆವನಕ್ಕಿ ನಾವು ಉಳ್ಳಿ ಹಾಕಿಲ್ವ, ಉಳ್ಳಿ ಹಾಕಿದ್ರೆ ಉಳ್ಳಿ ಮ್ಯಾರ್ಯಾಗ ನೆವನಿ ಹಾಕಿದ್ರೆ ಬರ್ತಾವೆ. ನಾವು ಉಳ್ಳಿ ಹಾಕಿಲ್ಲ. ಆ ಪ್ರೇಮಾರ್ ಮನ್ಯಾಗ ಕೇಳಿ ಬನ್ನಿ, ಹೊಳ್ಳಿ ಇತ್ತಾಗ ಎಲ್ಲಮ್ಮಾರ ಮನ್ಯಾಗ ಕೇಳಿ ಬನ್ನಿ, ಅವರು ಆಗ್ಯಾವಂತ. ದನಕ್ಕೆ ನುಚ್ಚು ಹೊಡ್ಸುವಾಗ ಅವರು ಇವನು ದನಕ್ಕೆ ನುಚ್ಚು ಹೊಡ್ಸಿಟ್ಟಾರಂತ. ಹಿಂಗಾಗಿ ಇನ್ನು ಹುಡುಗರು ಸಾಲಿದ್ದ ಬಂದಿಂದ ಗಿರ್ನ್ಯಾಗ ತರಿಸಿ ತೊಳೆದು ಹಾಕ್ಬೇಕವಾ ಅಂದೆ ನಾ ಹುಡುಗರಿಗೆ ಅಂದೆ, ಮನ್ಯಾಗ ಗಂಡು ಮಕ್ಳಿಗೆ ಅಂದೆ, ಏನು ಬಿಡಿ ಆತಾಗ.
ಅಯ್ಯ, ನಾನು ಮೊನ್ನೆ ತರ್ಸಿದ್ನಿ ರೀಪ್ಪ. ನಿನ್ನೆ ಇಲ್ಲಿ ಮೊನ್ನೆ ಆ ಸಾದೇವಜ್ಜಾರ ಮನ್ಯಾಗ ನಿಂಗಮ್ಮನ ಅಂತೇಳಿ ಇದ್ದು ಹುಡುಗಿ ತೊಗೊಂಬಂದಿತ್ತು. ಹೋಗಿ ನಮ್ಮ ಹಿರಿಯ ಸೈಕಲ್ ಮೋಟ್ರನ್ಯಾಗ ಕರ್ಕೊಂಡು ಹೋಗಿ ಹುಡುಗಿ ಕೈಯಾಗ ಕೊಟ್ಟು ಕಳಿಸಿದ್ದ. ಹುಡುಗಿ ತೊಗೊಂಬಂದಿತ್ತು, ಹಸ್ ಮಾಡಿ ತೊಳೆದು ಹಾಕಿದ್ನಿ. ಅವನು ಹುರಿದನಿ, ಇವ ಕಡ್ಲಿನೂ ಹುರಿದನಿ. ಇನ್ನೊಂದೀಟು ಬ್ಯಾಳಿ ಒಡೆದು ಹಸನ್ ಮಾಡಿ ಕೊಟ್ಟನೆ ಅಂದ್ರೆ ಹುಡುಗರು ಗಿರ್ನ್ಯಾಗಿಟ್ಟು ಬರ್ತಾವೆ. ಈಗ 5 ಗಂಟೆಗೆ ಸಾಲಿಲಿದ್ದ ಬಂದಿಂದ ಅದಕ್ಕೆ ಬಂದಿನಿವ. ಮತ್ತು ನಡ್ರಿ, ಅಟ್ ಬಿಸಿಕಲ್ ಕೊಡ್ ನಡ್ರಿ ಬಿಸುನಂತ ಬ್ಯಾಳಿ ಹೊಡ್ಕೊಂತಾನೆ.
ಅಯ್ಯಲ್ಲಲ್ ತಕ್ಕ, ನೀನು ನೆವನಕ್ಕಿ ಕಾಳಾರ ಹುರ್ದೇವ, ನಾ ಇನ್ನೂ ಏನು ಮಾಡಿಲ್ವ. ನೆವನಕ್ಕಿನ ತಂದಿಲ್ಲ ಹುಡುಗರು, ತರಿಸಿಸ್ತೇನೆ ನಾನು ಸಂಜೆ ಮುಂದೆ. ಕಡ್ಲಿ ಬ್ಯಾಳಿನ ಒಡೆದು ಕೊತಿಯಾ ಹೊಡ್ಕೋ ಬಾ ಹಂಗಾರ. ಏ ಮುತ್ತೆ, ಏ ಮುತ್ತೆ, ಬಾರಲ್ಲ ಅಂಗಡಿಗೆ ಹೋಗಿ ಬರ್ಬಾ. ಅಂಗಡಿ ಕದ ತೆಗದೈತೆ ನೋಡಿ ಬರ್ಬಾ. ಅಂಗಡಿ ಕದ ತೆಗದಿದ್ರ ನಮಗೊಂದು ಪಾವು ನೆವನಕ್ಕಿ ತರಬಾರಪ್ಪ. ನಾನು ಹಸ್ ಮಾಡಿ ತೊಳೆದ ಆರಾಕ್ತಾನಿ, ಹುರಿದು ಕೊಡ್ತಾನೆ, ಗಿರ್ನ್ಯಾಗ ಇಟ್ಟು ಬರ್ರಿ ಅಂತಿ.
ಇವ ನಾವಲ್ ಬಿ ಅಂಗಡಿಗೆ ಹೋಗಾಕ. ಮೊನ್ನೆ ಅವನ ಅಂಗಡಿಯಾಗ ಅಲ್ಲಿ ಇದನ್ನ ತೊಗೊಂಬಂದಿದ್ದೆ. ಅವ ಬೈಯಾಕತ್ತಾನ. ಅವ್ನಿಗಿನ್ನೂ ಇವ ಅಪ್ಪ ರೊಕ್ಕ ಕೊಟ್ಟಿಲ್ಲ. ಹೊಳ್ಳಿ ಹೋದ್ನಂದ ಈಗ ಕೇಳ್ತಾನ. ನಾವಲ್ಲಿ ಬಿ.
ಯಪ್ಪ, ಯಾಕೆ ಕೇಳಿದ್ರೆ ಕೇಳಲ್ರಕ್ಕ, ನಿಮ್ಮ ಅಪ್ಪಾಗ ಹೇಳಿ ಕೊಡ್ಸುಸು ಅಂತಿ, ತೊಗೊಂಡು ಹೋಗಿ ಕೊಡುವಂತಿ. ಹೋಬಾ, ನಾನು ತಂದು ಕೊಡಬಾ. ಅವ ನಿಮ್ಮ ಅಪ್ಪ ತಂದು ಕೊಟ್ಟಾಗ ಯಾವಾಗ ಆಗ್ಬೇಕಯ್ಯಪ್ಪ? ಹೋಬಾ, ಅವ್ನು ಕುರಿಯಾಗಿದ್ದ ಬಂದಿಂದ ಅಂದ್ರೆ ಲೇಟ್ ಆಕತಿ. ದಿವಸ ಭಾಳ ಇಲ್ಲ, ನಾಳೆ ನಾಡ್ದ ಬಾ.
ಯವ್ವ, ನಮ್ಮ ಸಾಲ್ಯಾಗ ನಾಳೆ ಸಾಲಿ ಸೂಟಿ ಐತಿ ಬೇ.
ಇಲ್ಲವ್ವ, ಗಣಪನ ಇಡಾಕ ಬರ್ರಿ ಅಂದಾರ. ಮತ್ತು ನಮ್ಮ ಹೈಸ್ಕೂಲ್ನ್ಯಾಗ ಗಣಪನ ಇಡ್ತೇವೆ ಬೇ, ನಾವು ಗಣಪನ ಇಡಾಕ ಹೊಕ್ಕೇವಿ.
ಹೌದು, ನಾನು ಗಣಪನ ಇಡಾಕ ಹೊಕ್ಕೇನಿ.
ನೀನು ಸಾಲಿಗೆ ಹೊಕ್ಕೇನಂತಿ, ನೀನು ಸಾಲಿಗೆ ಹೊಕ್ಕೇನಂತೀರಿ. ಹಂಗಾರ ನಾಳೆ ಒಂದಿನ ನೀವು ಮನ್ಯಾಗ ಇರ್ತೀರಂತ ಮಾಡಿದ್ನಿ. ನಿಮ್ಮನ್ನು ಕರ್ಕೊಂಡು ಆಟ ಮನಿನ ಸುಣ್ಣ ಹಚ್ಕೋಬೇಕಂತ ಮಾಡಿದ್ನಲ್ಯವ, ಅಷ್ಟಿಂ ಬಂದೈತಿ. ನೀವು ಒಟ್ಟು ನಾಳೆ ನನಗೊಟ್ಟು ಕೈಯ ಬಯಾಗ ಆಸ್ರಕ್ಕಿರಂತ ಮಾಡಿದ್ನಲ್ಲ, ಮತ್ತು ಗಣಪನ ಇಟ್ಟು ಲಘುನ ಬರ್ತೀರೇ?
ಅವ್ವ, ಒಟ್ಟು ನಮ್ಮನ್ನ ಖಾಲಿ ಬಿಡಾಕ ಹೋಗ್ಬೇಡ ನೋಡುವ ನೀನು. ಏನಾರ ಒಂದು ಜೋಡಿಸೇ ಬಿಟ್ಟಿರ್ತಾಳ ನೋಡು. ನಾ ಹಂಗಾರ ಆರಾಮ್ ಗಣಪನ ಇಟ್ಟು ಮನೆಗೆ ಬಂದು ಕಂದ್ರ ನೀನು ಮತ್ತೆ ಸಾರ್ಸೋದು ಇಟ್ಕೊಂಡು ಏನವ?
ಏ ಇಲ್ಲ ಇಲ್ಲ ಬೇ, ನಮ್ದು ಮೊನ್ನೆ ಸಾಲ್ಯಾಗ ಕಬಡ್ಡಿ ಆಟದಾಗ ನಾವು ತಾಲೂಕು ಲೆವೆಲ್ನ್ಯಾಗ ಫಸ್ಟ್ ಬಂದೇವಿ. ಮತ್ತು ನಾವು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗೀವಿ. ನಾವು ಪ್ರಾಕ್ಟೀಸ್ ಹೋಗ್ಬೇಕು ಬೇ, ಬೈತಾರೆ ನಮ್ಮ ಸರ್ ಹೋಗಲಿಲ್ಲ ಅಂದ್ರೆ. ಯವ್ವ, ನೀ ಏನು ನನ್ನೇನು ಹೆಚ್ಚಾಕೋಬೇಡವ್ವ, ಇವ್ರನ್ನ ಇಬ್ಬರನ್ನ ಕರ್ಕೊಂಡು ಸಾರಸ್ ನೀನು. ಮತ್ತು ನಾ ಗಣಪನ ಇಟ್ಟು ಅಲ್ಲೇ ಪ್ರಾಕ್ಟೀಸ್ ಹೋಕ್ಕೇನವ್ವ ನಾನು.
ಇಲ್ವೇ, ಸುಳ್ಳ ಹೇಳ್ತಾನಿವ. ಇಲ್ಲಿ ಮನ್ಯಾಗ ಹಾರೆ ಹಚ್ತೀರಂತ ಹಂಗ ಸುಳ್ಳ ಹೇಳ್ತಾನ. ಪ್ರಾಕ್ಟೀಸ್ ಅವರು ನಿನ್ನೆ ಮಾಡಿ ಮಾಡ್ಸ್ಯಾರ ಬೇ, ಇವತ್ತು ಯಾರು ಇವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಬೇ, ಹಂಗ ಹೇಳ್ತಾನ ಮನ್ಯಾಗ ಹಾರೆ ಹಚ್ತೆ ಅಂತಂದು.
ಯಾಕಲೇ, ನಿನಗೇನಾರ ನಿನ್ನ ಬಗ್ಗೆ ಏನಾರ ಮತ್ತು ಚಾಡಿ ಹೇಳ್ತಾನೆ? ನಾನು ಅಪ್ಪನ ಮುಂದಾರ ಹೇಳ್ತಾನೆ, ನಾ ಅವ್ವನ ಮುಂದಾರ ಹೇಳ್ತೇನೆ, ನಿನಗೆ ಎದಕ್ಕೆ ಬೇಕಲೇ?
ಹಾ, ಅವತ್ತ ನಾನು ಅಪ್ಪನ ಕಡೆ 100 ರೂಪಾಯಿ ಇಸ್ಕೊಳಕತ್ತಿದ್ನಿ. ಸೈಕಲ್ ಪಂಚರ್ ಆಗಿತ್ತ, ಅದನ್ನ ಪಂಚರ್ ತಿದ್ದಿಸ್ಬೇಕಂತಂದ. ನೀ ಹೆಂಗ್ ಹೇಳಿದ್ ನೋಡ, ಅಪ್ಪನ ಅವತ್ತ ರೊಕ್ಕ ಕೊಡೋದು ಬಿಡಿಸಿದ್ಯಲ್ಲ.
ಯವ್ವ, ಅವತ್ತು ಸ್ಪೋರ್ಟ್ಸ್ ಇದ್ವಲ್ಲ ಬೇ, ಸೈಕಲ್ ತೊಗೊಂಡು ಹಗಲೆಲ್ಲ ಕೆರೆ ಕಡೆ ಮತ್ತು ಬಿಡ್ಸೂರು ದಾರ್ಯಾಗ ಸೈಕಲ್ ಹೊಡ್ದಾನ ಬೇ ಅವ ಗೆಳೆಯರು ಕರ್ಕೊಂಡು. ಮತ್ತು ಅದು ಟ್ಯೂಬ್ ಪಂಚರ್ ಆಗೈತೆ ಬೇ ಈಗ ಅದು ಸೈಕಲ್.
ಯಾಕ, ನೀನು ಹೋಗಿದ್ದಿಲ್ಲ? ನಿನ್ ಗೆಳೆಯರು ಕೂಡ ಅಲ್ಲಿ ಅವ ಇದಕ್ಕೆ ಹಳ್ಳದ ಮೇಲೆ ಪ್ಯಾರ್ಲ್ ಪಟಕ್ ಹೋಗಿರ್ಕಿಲ್ಲ, ಪ್ಯಾರ್ಲ್ ಕಾಯಿ ಕಳಕ ಐತಾರ ದಿವಸ ನೀನು ಹೋಗಿದ್ದೆಲ್ಲ.
ನೋಡಪ್ಪ, ಏನಾರ ಯಾಕೆ ಆಗಲ್ದಕ್ಕ ನನಗೊಂದಿಟ್ಟು ಆಸರ ಆಗ್ರಿಯಪ್ಪ. ನಳ ಬರ್ತಾವೆ, ನಳ ಬಂದ್ವಂದ್ರೆ ನೀವು ನೀರು ಹಿಡಿಡ್ದ ಹಾಕ್ರಿ, ನಾ ಹಾಸಿಗೆ ನೀರಾಗ ಎದೆ ಹಾಕ್ತೀನಿ. ಹಾಸಿಗೆ ಹೋಗೋದು ಹಾಕಿದ್ವಿ ಅಂದ್ರೆ ಹಗಲೆಲ್ಲ ಇವತ್ತು ಒಟ್ಟು ಹೊರಪಾಕೈತಿ, ಬಿಸಿಲು ಬಿದ್ದೈತಿ, ಹಾಸಿಗೆ ಒಣಗ್ತಾವಪ್ಪ. ನೀವು ನೀರು ಹಿಡ್ದು ಹಾಕ್ರಿ, ನಾ ಹಾಸಿಗೆ ಹೋಗೋದು ಹಾಕಿ ಸುಣ್ಣ ಹಚ್ಚಕ್ಕೆ ಚಲೋ ಮಾಡ್ತೀನಿ. ಮತ್ತು ನೀವು ಗಣಪನ ಇಟ್ಟಿಟ್ಟ ಬರ್ರಿ, ಸಾಲಿಗೆ ಹೋಗೋದನ್ನು ಬಿಡಾಕ ಹೋಗ್ಬೇಡ್ರಿ, ಹೋಗ್ರಿ, ಗಣಪನ ಇಟ್ಟಿಟ್ಟ ಬರ್ರಿ. ಯವ್ವ ಜ್ಯೋತಿ, ನೀವು ನನ್ನ ಕೈಯ ಬಾಯಾಗ ವಾರೆ ಮಾಡುವಂತೆವ, ಇಂದೊಂದು ದಿನ ಬಿಡು, ಬ್ಯಾಡ ಹೋಗೋದು.
ಇಲ್ವೇ, ನಾನು ಹೋಕ್ಕೇನಿ. ನಮ್ಮ ಗೆಳತಿಯರು ಎಲ್ಲರೂ ಹೊಂಟಾರ, ನಾನು ಹೋಕ್ಕೇನಿ. ಮತ್ತು ನಾನು ಆಟದಾಗ ಹೋಗಿಲ್ಲ ಅಂದ್ಬೆ, ನಾನು ಪ್ರಾಕ್ಟೀಸಿಗೆ ಕರೀತಾರ ಅವರು. ಹೋಗ್ಲಿಲ್ಲ ಅಂದ್ರೆ ಬೇರೆದವ್ರನ್ನ ಕರ್ಕೊಂತಾರ. ಮೊನ್ನೆ ಬಸವಣ್ಣನ ಜಾತ್ರೆಯಾಗ ಕೋಲಾಟಕ್ಕೆ ಹೊತ್ತ ನಾನು ಮನ್ಯಾಗ ಹೊರೆ ಮಾಡಿ ಮಾಡಿ ಹೊತ್ತಾಗ ಹೋಗಿದ್ದಕ್ಕೆ ನಾನು ಹಿಂದಿನ ಸಾಲಿನಾಗ ನಿಂತೀನಿ ಬಿ. ಹಂಗೆ ಮಾಡಬೇಡ ಬೇ ಯವ್ವ, ಕಳಿಸಿಕೊಡು ನನ್ನ.
ಈಗ ನಿಮ್ಮಪ್ಪ ಬರೋ ಹೊತ್ತಾಗೈತಿ. ಕುರಿಯಾಗಿಂದ ನಾನು ನಿನ್ನೆ ಸಂಜೆನ್ಯಾಗ ಹಸು ರೊಟ್ಟಿ ಮಾಡಿಟ್ಟೇನೆ. ಅಟ ಬಿಸಿ ಪಲ್ಯವು ತೊಗರಿಬೇಳೆ ಕುದಿಯಾಕಿದ್ದೆ. ಅವು ಕುದ್ದಿದ್ರ ಸಾರು, ಬಿಸಿ ಪಲ್ಯವು, ಅನ್ನ, ಉಪ್ಪಿಟ್ಟದು ಮಾಡಿಟ್ಟೇನಿ. ಅವರು ಕುರಿಗ್ಯಾರು ಬಂದ್ರಂದ್ರೆ ರೊಟ್ಟಿ ಕಟ್ಬೇಕು. ಮತ್ತು ನೀವು ನನಗಟ ಏನು ಹಿಟ್ಟು ಹೇಳೇ ನೋಡುವ, ಮತ್ತು ಹೆಂಗೆ ಮಾಡ್ತೀರಿ? ಬರೀ ನಿಮ್ದು ಮಾಡ್ತಾನ ಮಾಡಬೇಡ್ರಿ.
ನೀನು ಬರೇ ಕುರ್ಗ್ಯಾರ ರೊಟ್ಟಿ ರೊಟ್ಟಿ ಅಂತಿ ಬಿಡವ್ವ. ನೀ ಅವಂದೇನು ಹೇಳ್ತಿದ್ದಿ? ನಮ್ಗೆ ಕೇಳಿದ್ರೆ 10 ರೂಪಾಯಿ ಕೊಡೋಂಗಿಲ್ಲ. ಮತ್ತಾಗ ಇತ್ತಾಗ ಆ ಹೊರೆನೂ ಹೇಳ್ತಿ, ಈ ಹೊರೆನೂ ಹೇಳ್ತಿದ್ದಿ. ಹೊರೆನ ಮಾಡೋದು ಆತು. ಮತ್ತೆ ರೊಕ್ಕ ಕೊಡ್ತಾನನ್ ಬೇ? ಎದಕ್ಕಾರ ಕೇಳಿದ್ರೆ ಅವ ರೊಕ್ಕ ಕೊಡೋದಿಲ್ಲ.
ನಾನು ಹಿಂಗೆ 10 ರೂಪಾಯಿ ಕೊಡ್ತೇನೆ ಬಾರಿಯಪ್ಪ, ನಿನ್ನ 10 ರೂಪಾಯಿ ಕೊಡ್ತೇನೆ, ತೊಗೊಂಡು ಹೋಗುವಂತೆ ಸಾಲಿಗೆ.